ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೆಆರ್ ಸರ್ಕಲ್ನಲ್ಲಿರುವ ಎ ಶಂಕರ್ ಶೆಟ್ಟಿ ಅಂಡ್ ಸನ್ಸ್ ರವರಿಂದ ಶತಮಾನೋತ್ಸವ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎ ಗೋಪಾಲ್ ಶೆಟ್ಟಿ, ಎಜಿ ಕೃಷ್ಣಮೂರ್ತಿ, ಲಕ್ಷ್ಮೀಮೂರ್ತಿ, ಪಲ್ಲವಿ ಆದರ್ಶ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಶತಮಾನೋತ್ಸವಕ್ಕೆ ನೀವೆಲ್ಲ ಬಂದಿದ್ದಕ್ಕೆ ಹೃತ್ಪೂರ್ವಕ ವಂದನೆಗಳು. ಶಂಕರ್ ಶೆಟ್ಟಿ ಅಂಡ್ ಸನ್ಸ್ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಶಂಕರ್ ಶೆಟ್ಟಿ ನನಗೆ ಮುತ್ತಾತ ಆಗಬೇಕು. ನಾನು ನಾಲ್ಕನೇ ತಲೆಮಾರು ಜ್ಯುವೆಲರು. ಸೊ ಪ್ರೀ ಇಂಡಿಪೆಂಡೆನ್ಸ್ ಟೈಮಲ್ಲಿ ಈ ಅಂಗಡಿ ಶುರು ಆಗಿದ್ದು. mysuru ಪ್ಯಾಲೇಸ್ನಲ್ಲಿರುವ ಎಲ್ಲ ಫ್ಯಾಮಿಲಿಗೆ, ಒಡೆಯರ್ಸ್ಗೆ ಎಲ್ಲ ಆವಾಗ ಸಪ್ಲೈ ಮಾಡ್ತಾ ಇದ್ದಿದ್ದು. ಶಂಕರ್ ಶೆಟ್ಟಿ ಧ್ಯೇಯ ಒಂದೇ, mysuru ನಗರದಲ್ಲಿರುವ ಪ್ರತಿಯೊಬ್ಬರಿಗೂ ಕರೆಕ್ಟಾಗಿರೋ ಚಿನ್ನ ಪದಾರ್ಥ, ಚಿನ್ನ ಆಗಲಿ ಬೆಳ್ಳ ಬೆಳ್ಳಿ ಆಗಲಿ ಒಳ್ಳೆ ಕ್ವಾಲಿಟಿ ಪದಾರ್ಥ ಸಿಗಬೇಕು. ಇದು ನೂರು ವರ್ಷ ನೂರು ವರ್ಷ ಅಂದರೆ ನನ್ನ ಜೀವಮಾನದಲ್ಲಂತೂ ನಾನು ನೋಡೋಕ್ಕಾಗಲ್ಲ. ಸೊ ನೂರನೇ ವರ್ಷ ಆಚರಿಸೋಕ್ಕೆ ನಾವು ಶತಮಾನೋತ್ಸವ ಅಂತ ಒಂದು ಆಚರಣೆ ಇಟ್ಕೊಂಡಿದ್ದೀವಿ. ಶತಮಾನೋತ್ಸವದಲ್ಲಿ ನೂರು ವರ್ಷ ಆದ್ರಿಂದ ನೂರು ದಿನ ಆಚರಣೆ ಮಾಡ್ತೀವಿ. ನೂರು ದಿನದಲ್ಲಿ ನಮ್ಮ mysuru ನಾಗರಿಕರಿಗೆ ಯಾವತ್ತೂ ಯಾವ ಅಂಗಡಿಲೂ ಎಲ್ಲೂ ಕೊಡದೇ ಇರುವ ಕೊಡುಗೆಗಳು, ಆಫರ್ಗಳು ಕೊಟ್ಟು ಅವರಿಗೆ ವಂದನೆ ಹೇಳಬೇಕು ಅಂತ ನನಗೆ ಒಂದು ಗ್ರಾಮ್ ಚಿನ್ನಕ್ಕೆ ಆರ್ನೂರು ರೂಪಾಯಿ ಡಿಸ್ಕೌಂಟು. ಇದು ಏನಂತೀರ, ಪೇ ಬ್ಯಾಕ್ ಟು ಸೊಸೈಟಿ. ನೂರು ವರ್ಷ ಶಂಕರ್ ಶೆಟ್ಟಿ ಅಂಡ್ ಸನ್ಸ್ ಅವರು ಪ್ರತಿಯೊಂದು ಗ್ರಾಹಕರ ಹತ್ರನೂ ನಾವು ವ್ಯಾಪಾರ ಮಾಡಿದ್ದೀವಿ. ನಾನು ಹೇಗೆ ನಾಲ್ಕನೇ ತಲೆಮಾರು, ಪ್ರತಿಯೊಬ್ಬರು ಗ್ರಾಹಕರು ನಾನು ಯಾರು ಕೇಳಿದ್ರು ನಮ್ಮ ತಾಯಿ ಬರ್ತಿದ್ರು, ನಮ್ಮ ಅಜ್ಜಿ ಬರ್ತಿದ್ರು, ನಮ್ಮ ಆಂಟಿ ಬರ್ತಿದ್ರು, ಜನ್ರೇಷನ್ಸ್ ಬೈ ಅವರು ನಮ್ಮ ಹತ್ರಕ್ಕೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಅದು ಮಾಡಬೇಕು ಅಂದರೆ ಒಂದೇ ಕಾರಣ, ಒಳ್ಳೆ ಕ್ವಾಲಿಟಿ, ಒಳ್ಳೆ ಪ್ರೈಸು, ಆಮೇಲೆ ಪ್ರತಿಯೊಂದು ನಮ್ಮದು ಹ್ಯಾಂಡ್ಮೇಡ್ ಜ್ಯುವೆಲ್ರಿ. ಹಾಕ್ಕೊಂಡ್ರೆ ಲೇಡೀಸಿಗೆ ಬೇಕಾಗಿರೋದೇನು, ಹಾಕೊಂಡ್ರೆ ಚೆನ್ನಾಗಿ ಕಾಣಬೇಕು, ನಾಲ್ಕು ಜನ ಎಲ್ಲಿ ಮಾಡಿಸಿದ್ರೆ ಚೆನ್ನಾಗಿದೆ ಅಂತ ಅದೇ ಥರ ಪ್ರಾಡಕ್ಟ್ಸೇ ನಾವಿಟ್ಟಿರೋದು. ಅದಕ್ಕೋಸ್ಕರ ಈ ಎರಡನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೂ ನಾವು ಒಂದು ಗ್ರಾಮ್ ಚಿನ್ನಕ್ಕೆ ಆರುನೂರು ರೂಪಾಯಿ ರಿಯಾಯಿತಿ ಕೊಡ್ತಾ ಇದ್ದೀವಿ. ಒಂದು ಕೆ ಜಿ ಬೆಳ್ಳಿಗೆ ಒಂದು ಸಾವಿರ ರೂಪಾಯಿ ರಿಯಾಯಿತಿ ಮತ್ತು ಒಂದು ಕ್ಯಾರೆಟ್ ವಜ್ರಕ್ಕೂ ಒಂದು ಸಾವಿರ ರೂಪಾಯಿ ರಿಯಾಯಿತಿ ಕೊಡ್ತಾ ಇದ್ದೀವಿ. ಇದಿಷ್ಟಲ್ಲದೆ ಇನ್ನ ಹೆಚ್ಚಿನ ಬಹುಮಾನಗಳಿದೆ, ಇವರು ಹೇಳ್ತಾರೆ.
ಅವ್ರು ಬಂದಿದ್ದೀರಾ ಅನ್ನೋದೇ ನಮ್ಮ ಅಂಗಡಿಗೆ ನಮಗೆ ತುಂಬಾ ಸಂತೋಷ ಆಗಿದೆ. ಪ್ರೆಸ್ ಮೀಟ್ ಮಾಡ್ಬೇಕು ಅಂದಾಗ ಎಲ್ಲಿ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ಆಮೇಲೆ ಅಲ್ಲಿ ವಾರ್ತಾಕರ್ತರ ಭವನ ಅದೆಲ್ಲ ಇರುತ್ತಲ್ಲ, ಅಲ್ಲಿ ಮಾಡ್ಬೋದಾಗಿತ್ತು. ಆದ್ರೂ ಒಂದು ಸನ್ನಿವೇಶ ಈ ತರ ಬಂದಿದೆ, ಎಲ್ರೂ ನೀವು ನಮ್ಮ ಅಂಗಡಿಗೆ ಬಂದು ಹೋಗ್ಬೋದು ಅಂತ ನಮ್ಗನ್ನಿಸ್ತು. ಸೊ ಅದಕ್ಕೆ ನಮಗ್ ಜಾಗ ಅಷ್ಟಿಲ್ದಿದ್ರು ಪರವಾಗಿಲ್ಲ, ಚಿಕ್ಕ ಜಾಗ ನಮ್ದು ಎಷ್ಟಿದೆಯೋ ಅಷ್ಟರಲ್ಲೇ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಹೃದಯ ದೊಡ್ಡದು, ಜಾಗ ಚಿಕ್ಕದಾದ್ರೂ ಪರವಾಗಿಲ್ಲ, ಮಾಡೋಣ ಅಂತ we have decided and today we are having the press conference. ನೀವೆಲ್ಲ ಬಂದಿರೋದು ನಮ್ಗೆ ತುಂಬಾನೇ ಸಂತೋಷ. ನಾನು ಏನ್ ಮಾತಾಡ್ಬೇಕು ಅಂತ ನಂಗೆ ಗೊತ್ತಿಲ್ಲ, ಇವಾಗ ತಳ್ಳಿಬಿಟ್ಟಿದ್ದಾರೆ mike. I will try my best. ನಾನು ಇಂಗ್ಲೀಷ್ ಅಂಡ್ KANNADA ಎರಡು ಮಿಕ್ಸ್ ಮಾಡ್ಕೊಂಡು ಹೇಳ್ತೀನಿ. ಸೊ ಪ್ರತಿಯೊಬ್ರು ಗ್ರಾಹಕರು when they make a purchase, they will get lucky coupons. Coupons ಸಿಗತ್ತೆ ಅವ್ರಿಗೆ. ಎವ್ರಿ ಫೈವ್ ತೌಸಂಡ್ ರುಪೀಸ್ ಒಂದು ಕೂಪನ್ ಸಿಗ್ತಾ ಹೋಗುತ್ತೆ. ಒಂದ್ ಲಕ್ಷಕ್ಕೆ ಪರ್ಚೇಸ್ ಮಾಡ್ತಾರೆ ಅನ್ಕೊಳ್ಳಿ, ಇಪ್ಪತ್ತು ಕೂಪನ್ ಸಿಗತ್ತೆ. ಸೊ ಇಪ್ಪತ್ತು ಕೂಪನ್ನ ಅವರು ಲಕ್ಕಿ ಡ್ರಾಪ್ ಬಾಕ್ಸ್ ಹಾಕ್ತಾರೆ. ಆ ಡ್ರಾಪ್ ಬಾಕ್ಸ್ ಅಲ್ಲಿ ಹಾಕಿದ್ಮೇಲೆ ಡೈಲಿ ಡ್ರಾಸ್ ಇರುತ್ತೆ. ಡೈಲಿ ಡ್ರಾಸ್ ಅಲ್ಲಿ ಚಿನ್ನದ coin, like gold coin and silver coin daily winners ಇರ್ತಾರೆ. ಸೊ ಡೈಲಿ ಅವ್ರಿಗೆ we will call them and tell them, ನೀವು ವಿನ್ ಆಗಿದ್ದೀರಾ, ಬಂದ್ ತಗೊಳ್ಳಿ ಅಂತ. ಅದಲ್ಲದೆ ಎವ್ರಿ ವಾಕಿನ್ ಯಾರು ಬರ್ತಾರೋ ನಮ್ಮ ಅಂಗಡಿ ಒಳಗಡೆ, ಅವ್ರಿಗೆ ನಾವು we have promise that we will give silver free ಅಂತ. ಸಿಲ್ವರ್ ಫ್ರೀ ಹೇಗೆ ಕೊಡ್ತೀವಿ? ಅವ್ರು ಪರ್ಚೇಸ್ ಮಾಡ್ಲಿ ಮಾಡದೇ ಇರಲಿ, they get silver free ಅಂದ್ರೆ they have to download A Shankara Chetty and Sons digital app. ನಾವಿವಾಗ we are digital. ನಾವು we are the first store in Mysuru to go digital. ಯಾರು ಮಾಡಿಲ್ಲ ಮೈಸೂರಲ್ಲಿ. We have an app. ನೀವು ಆಂಡ್ರಾಯ್ಡ್ ಫೋನ್ ಆಗಲಿ ಅಥವಾ ಆ್ಯಪ್ ಇದಾಗಲಿ, ಆಪಲ್ ಫೋನ್ ಆಗಲಿ, ನೀವು ಪ್ಲೇ ಸ್ಟೋರ್ ಅಥವಾ ಆ್ಯಪ್ ಸ್ಟೋರ್ಗೆ ಹೋದ್ರೆ ಎ ಶಂಕರ ಚೆಟ್ಟಿ ಅಂತ ಟೈಪ್ ಮಾಡಿದ್ರೆ ನಮ್ಮ ಆ್ಯಪ್ ಡೌನ್ಲೋಡ್ ಆಗುತ್ತೆ. ನೀವು ಡೌನ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಇಮ್ಮಿಡಿಯೇಟ್ ಆಗಿ ಒಂದ್ ಗ್ರಾಮ್ ಸಿಲ್ವರ್ ಫ್ರೀ ಸಿಗುತ್ತೆ ನಿಮಗೆ, ಆ್ಯಪಲ್ ಸಿಗುತ್ತೆ. ಅದನ್ನ ಯಾವಾಗ ಬೇಕಾದ್ರೂ ಬಂದು ನೀವು ಅಕ್ಯುಮುಲೇಟ್ ಮಾಡ್ಕೊಂಡು ಇಲ್ಲಿ ನಮ್ಮ ಅಂಗಡಿಲಿ ಪರ್ಚೇಸ್ ಮಾಡ್ಬೋದು. So that is our promise, every walk in will get silver free ಅಂತ. ಅದಲ್ಲದೆ ಈ five thousand rupees five thousand rupees coupon ನ ಡ್ರಾಪ್ ಬಾಕ್ಸ್ ಅಲ್ಲಿ ಹಾಕಿರ್ತಾರಲ್ಲ, ಹಂಡ್ರೆಡ್ ಡೇ ಸೆಲೆಬ್ರೇಷನ್ ನಮ್ದು ಏನಿದೆಯೋ ಅದಾದ್ಮೇಲೆ we are having bumper draws. ಅದರಲ್ಲಿ ನಿಮ್ಗೆ hundred diamond rings, one diamond necklace, ಆಮೇಲೆ bumper prize, gold as bumper prize, ಮತ್ತೆ five K G silver as prizes, bumper prize ಸಿಗತ್ತೆ, ಫೈವ್ ಕೆ ಜಿ ಸಿಲ್ವರ್ ಸಿಗತ್ತೆ. ಸೊ ಇದೆಲ್ಲ ಹಮ್ಮಿಕೊಂಡಿದೀವಿ. ಸೊ ಇದಿಷ್ಟು ಪ್ರೈಸ್ಗಳ ಬಗ್ಗೆ ಮಾಹಿತಿ ಎಲ್ಲಾನು ನಾವು ನಿಮ್ ಪ್ರೆಸ್ ನೋಟಲ್ಲಿ ಇಂಗ್ಲಿಷಲ್ಲಿ KANNADA ಅಲ್ಲಿನೂ ಕೂಡ ಹಾಕಿದೀವಿ. ಸೊ ಅದೆಲ್ಲ ನೀವು ನೋಡ್ಕೋಬಹುದು.
ನಾನು ಒಡೆಯರ್ ಫ್ಯಾಮಿಲಿಗೆ ನಾವು ಸರ್ವ್ ಮಾಡಿ, ಅವರು ಇದರಿಂದಾನೇ ಅವ್ರ ಕಾಲದಿಂದ ಇರೋದ್ರಿಂದ ನಮಗೆ ಒಂದೇ ಒಂದು ಆಸೆ ಇದ್ದಿದ್ದು, ಒಡೆಯರ್ ಫ್ಯಾಮಿಲಿಯಿಂದ ನಮ್ಮ ಅಂಗಡಿಗೆ ಯಾರಾದರೂ ಬರಬೇಕು ಅಂತ. ಅದಕ್ಕೋಸ್ಕರ ಮೂರನೇ ತಾರೀಕು ಭಾನುವಾರ ಮಧ್ಯಾಹ್ನ ಶ್ರೀ ಯದುವೀರ್ ಒಡೆಯ ಒಡೆಯರ್ ಅವ್ರನ್ನ ನಮ್ಮ ಅಂಗಡಿಗೆ ಬರೇಳಿದೀವಿ. ಅವ್ರು ಬರ್ತಾ ಇದ್ದಾರೆ. ಅವ್ರು ಬಂದಾಗ ನಮ್ಮ ಅಂಗಡಿಲಿ ಒಂದು ಗಂಡ ಬೇರುಂಡ ರಿಲೀಸ್. ಪ್ಯಾಲೇಸ್ಗೆ ಸಂಬಂಧಿಸಿದಂತೆ ಗಂಡ ಬೇರುಂಡ ಮೈಸೂರಲ್ಲಿ ಫೇಮಸ್, ಎಲ್ರಿಗೂ ಗೊತ್ತಿರೋದು. ಸೊ ಆ ಗಂಡ ಬೇರುಂಡ ಪ್ರಾಡಕ್ಟ್ ರಿಲೀಸ್ ಅಂದ್ರೆ ಒಂದು ಕೌಂಟರ್ ಪೂರ್ತಿ ಬರೀ ಗಂಡ ಬೇರುಂಡದಲ್ಲೇ ಯಾರು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಹಾಕುವಂಥ ಗಂಡ ಬೇರುಂಡ ಪ್ರಾಡಕ್ಟ್ಸ್ನ ರಿಲೀಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ಯದುವೀರ್ ಅವ್ರು ಬರ್ತಾರೆ. ಜೊತೆಗೆ ಆ ನಮ್ಮ
National Arun Yogaraj,
Ram ಯಮದಿ Arun Yogiraj, ಹಾ ಶಿಲ್ಪಿ ಕ ಕಲೆ ಅವ್ರನ್ನೂ ಕ ಬರೇಳಿದ್ದೀವಿ. ನಮಗೆ ಯಾವಾಗಲೂ ಕಲೆಗೆ ಇದಕ್ಕೆ ಬೆಲೆ ಕೊಡಬೇಕು ಅಂತ ಅವರು ಒಂದು ಕಲೆಗೆ ಇದರಲ್ಲಿ ಮಾಡಿದವರು ಅವರು ಬರ್ತಾ ಇದ್ದಾರೆ. ಅದರಲ್ಲಿ ಇನ್ನ ನಾವು ಮೈಸೂರಿನ ಸ್ಪೆಷಲ್ ಕಾಯಿನ್ ಬಾಕ್ಸ್ ರಿಲೀಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಮೈಸೂರು ಪ್ಯಾಲೇಸ್ ಇದೆ, ಚಾಮುಂಡಿ ಬೆಟ್ಟ ಇದೆ, ಕ್ಯಾರಸ್ ಇದೆ, ಎಲ್ಲ ಬೆಳ್ಳಿಯಲ್ಲಿ ಮಾಡಿರೋ ಕಾಯಿನ್ಸು. ಈ ಕಾಯಿನ್ಸ್ ಉದ್ದೇಶ ಏನು ಅಂದ್ರೆ, ಎಲ್ಲರೂ ನೀವು ಪ್ರಪಂಚದಲ್ಲಿ ಎಲ್ಲೇ ಹೋಗಿ ಅಮೇರಿಕಾದೊಂದು ಸೂನೇರ್ ಕೊಡ್ತಾರೆ ಅಥವಾ ಸಿಂಗಪುರದೊಂದು ಸೂನೇರ್ ಕೊಡ್ತಾರೆ. ನಮ್ಮ ಮೈಸೂರು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ. ನಮ್ಮ ಮೈಸೂರನ್ನ ಬೆಳೆಸ್ಬೇಕು, ಮೈಸೂರನ್ನ ಪ್ರಚಾರ ಮಾಡಬೇಕು. ಎಲ್ರಿಗೂ ಮೈಸೂರು ಅನ್ನೋದು ಪ್ರಪಂಚದಲ್ಲಿ ಒಂದು ಹಾಲಿಡೇ ಡೆಸ್ಟಿನೇಷನ್ ಆಗಬೇಕು ಅಂತ ಹೇಳಿ ಈ ಥರದ್ದು ಮಾಡಿದೀವಿ. ಕಮ್ಮಿ ಬೆಲೆಯಲ್ಲಿ ಒಂದು ಬಾಕ್ಸ್ ಮಾಡಿ ಮೈಸೂರು ರೈಟ್ ಅಪ್ ಮಾಡಿ ಅದನ್ನು ಅವತ್ತು ರಿಲೀಸ್ ಮಾಡಿಸ್ತಾ ಇದ್ದೀವಿ. ಬಟ್ಟೆ ಸಿಗುತ್ತೆ. ನಾವು ಐದು ಸಾವಿರ ರೂಪಾಯಿ ಒಡವೆ ತಗೊಂಡ್ರು ಅವ್ರಿಗೊಂದು ಕೂಪನ್ ಕೊಡ್ತೀವಿ. ಪ್ರತಿ ಐದು ಸಾವಿರ ತಗೊಂಡು ಅವ್ರಿಗೆ ಐದು ಕೆ ಜಿ ಬೆಳ್ಳಿ ಗೆಲ್ಲುವ ಅವಕಾಶ ಉಂಟು, ನೂರು ವಜ್ರದ ಉಂಗುರ ಅವಕಾಶ ಉಂಟು, ಡೈಮಂಡ್ ನೆಕ್ಲೆಸ್ ಉಂಟು, ಏನ್ ಬೇಕಾದ್ರೂ ಸಿಗ್ಬೋದು. ಅದು ಅದೃಷ್ಟ, ಅವ್ರವ್ರ ಅದೃಷ್ಟ ಅದು. ಇವರು ಶಂಕರ್ ಶೆಟ್ಟಿಯ ಮೊಮ್ಮಗ ಎ ಜಿ ಕೃಷ್ಣಮೂರ್ತಿ, ಮೂರನೇ ತಲೆಮಾರು.
my father.
My mother Lakshmi Murthy, ನಾನು ಆದರ್ಶ್ ಕೆ ಮೂರ್ತಿ, ಪಲ್ಲವಿ ಆದರ್ಶ್. ನಾವು ನಾಲ್ಕು ಜನ ಈ ಅಂಗಡಿಯ ಪಾರ್ಟ್ನರ್ಸು. ಅದಲ್ಲದೆ ಐದನೇ ತಲೆಮಾರು ನನ್ನ ಮಗಳು ಬಂದಿಲ್ಲ ಇವತ್ತು, ನೆಕ್ಸ್ಟ್ ಮುಂದಕ್ಕೆ ಅವರು ಕಂಟಿನ್ಯೂ ಮಾಡ್ತಾರೆ.
Yeah yeah I am from Davanagere. We are also jewellers. ನನ್ನ ಹೋಮ್ ಟೌನ್ ಅಲ್ಲಿ we are also jewellers. So jewellery ಮಂಥನದಿಂದ ಇನ್ನೊಂದು ಜ್ಯುವೆಲ್ರಿ ಮಂಥನಕ್ಕೆ ಬಂದಿದ್ದೀವಿ, ನಂಗೆ ತುಂಬಾ ಅದೃಷ್ಟ ಅಂಡ್ ದೇವರ ಆಶೀರ್ವಾದ. <laughs>
ರಾಜನಹಳ್ಳಿ ಫ್ಯಾಮಿಲಿಯವರು.
ದಾವಣಗೆರೆ.
ಸಿಗುತ್ತೆ ಸಿಗುತ್ತೆ.
ಸಿಲ್ವರ್ ತಗೊಳ್ಳಿ. ಇವಾಗ ನೀವು ಐದು ಸಾವಿರ ರೂಪಾಯಿಗಂದ್ರೆ ಮೂರ್ ಸಾವಿರ ಸಿಲ್ವರು, ಎರಡ್ ಸಾವಿರ ಗೋಲ್ಡು, ಡೈಮಂಡ್ ಏನ್ ಮಿಕ್ಸ್ ಮಾಡಿ ತಗೊಂಡ್ರೆ ನಿಮ್ಗೆ ಕೂಪನ್ ಸಿಗುತ್ತೆ ಅದು.
ಅರ್ಧ ಅರ್ಧ ಗ್ರಾಮ್ ತಗೊಂಡ್ರು ಬಂದೇ ಬರುತ್ತೆ.
ಒಂಬತ್ತು ಸಾವಿರ ಚಿಲ್ಲರೆ ಆಗಿದೆ.
ಐದ್ ಸಾವಿರಕ್ಕಿಂತ ಕಮ್ಮಿ ಏನು ಬರಲ್ಲ. ಅದಕ್ಕೆ ಐದ್ ಸಾವಿರ ರೂಪಾಯಿ ಕೂಪನ್ಸ್ ಎಲ್ರಿಗೂ ಎಟಕ್ಬೇಕು. ಸುಮ್ಮನೆ ನಾನು ಐವತ್ತು ಸಾವಿರ ರೂಪಾಯಿ ಒಂದು ಕೂಪನ್ ಅಂದ್ರೆ ಎಲ್ರಿಗೂ ಎಟಕಲ್ಲ, ಎಲ್ರಿಗೂ ಎಟಕ್ಬೇಕು, ಎಲ್ರಿಗೂ ಅವಕಾಶ ಉಪಯೋಗಿಸ್ಕೋಬೇಕು ಅಂತಾನೆ ಆ ರೀತಿ ಮಾಡಿರೋದು.
ಇದೇ ದಿನ ನೂರು ವರ್ಷದ ಹಿಂದೆ ಈ ಸಂಸ್ಥೆಯನ್ನು ಸ್ಥಾಪಿಸಿದವರು ಎ ಗೋಪಾಲ್ ಶೆಟ್ಟಿ, ನಮ್ಮ ತಂದೆಯವರು. ಅವರು ಕೇವಲ ಮೂರು ಸಾವಿರ ಇನ್ವೆಸ್ಟ್ಮೆಂಟಿಂದನೇ ಅಂಗಡಿ ಶುರುವಾಗಿದ್ದು. ನಮ್ಮ ಗ್ರಾಹಕರ ಸಹಾಯದಿಂದ ನಾವಿಷ್ಟು ಬೆಳೆಯಕ್ಕೆ ಸಾಧ್ಯ ಆಗಿದೆ. ಅವ್ರಿಗೆಲ್ಲ ಧನ್ಯವಾದಗಳು. ನಾವು ಇಂದು ಇನ್ನೊಂದು ಡಿಜಿಟಲ್ ಆ್ಯಪ್ ಅಂತ ರಿಲೀಸ್ ಮಾಡ್ತಾ ಇದ್ದೀವಿ. ಅದೇ ಡಿಜಿಟಲ್ ಆ್ಯಪಲ್ಲಿ ಹತ್ತು ರೂಪಾಯಿ ಚಿನ್ನನೂ ಕೊಂಡ್ಕೋಬೋದು, ಹತ್ತು ಸಾವಿರ ಚಿನ್ನನೂ ಕೊಂಡ್ಕೋಬೋದು. ಹತ್ತು ರೂಪಾಯಿ ಹೆಂಗಪ್ಪ ಅಂತಂದ್ರೆ, ಹತ್ತು ರೂಪಾಯಿ ಹಾಕಿದ ತಕ್ಷಣ ನಿಮ್ಮ ಮೊಬೈಲಲ್ಲಿ ಹತ್ತು ರೂಪಾಯಿಗೆ ಈಕ್ವಲೆಂಟ್ ಚಿನ್ನ ಡಿಪಾಸಿಟ್ ಆಗ್ಬಿಡುತ್ತೆ. ಹೀಗೆ ಅಕ್ಯುಮುಲೇಟ್ ಮಾಡ್ತಾ ಹೋಗೋದು. ಇದು ಡಿಜಿಟಲ್ ಕಾಲ. ನನಗೆ ಅದರ ಹೆಚ್ಚು ವಿಲೇವಾರಿ ನನಗೆ ಗೊತ್ತಿಲ್ಲ, ಬಟ್ ಇದು ಮಾತ್ರ ಗೊತ್ತಿದೆ. ಹತ್ತು ರೂಪಾಯಿ ಹಾಕಿದ್ರೂ ತಗೋಬೋದು, ಐವತ್ತು ರೂಪಾಯಿ ಹಾಕಿದ್ರು ತಗೋಬೋದು. ಈಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕೂತ್ಕೊಂಡು ಆಟ ಆಡ್ತಾ ಇರ್ತಾರೆ ಡಿಜಿಟಲ್ ಆ್ಯಪ್ಗಳಲ್ಲಿ. ಅವರು ಯಾರು ನೋಡಿದ್ರು ಡಿಜಿಟಲ್ ಆ್ಯಪ್. ಇವಾಗ ಇದು ಬೇರೆ ಬಂದ್ಬಿಟ್ಟಿದೆ, ಎಳ್ನೀರು ಕುಡಿಬೇಕಾದ್ರೆ ಅವನಿಗೆ ತೋರಿಸ್ಬಿಡೋದು. ಅದು ಹೋಟ್ಲಲ್ಲಿ ಹೋದ್ರೆ ಒಂದಷ್ಟು ಖರ್ಚು ಮಾಡ್ತೀರಾ, ಅಷ್ಟೇ ಈಕ್ವಲೆಂಟು ಡಿಜಿಟಲ್ ಆ್ಯಪ್ಗೆ ಹಾಕ್ಕೊಂಡ್ರೆ ನಿಮಗೆ ಚಿನ್ನ ಸಿಗುತ್ತೆ. ಅದನ್ನ ಅಕ್ಯುಮುಲೇಟ್ ಮಾಡ್ತಾ ಹೋಗಿ ದಿನಾಲು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಹಾಕ್ಕೊಂಡು ಬಂದು ಒಂದು ಅಕ್ಯುಮುಲೇಷನ್ ಆದಮೇಲೆ ಅದನ್ನ ವಿಡ್ರಾ ಮಾಡ್ಕೋಬೋದು.
Online payment, digital. Main ಆಗಿ ಡಿಜಿಟಲ್ ಆ್ಯಪ್ ಮಾಡಿರೋ ಕಾರಣ ಏನು ಅಂತಂದ್ರೆ, ಈಗ ನೀವು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಒಂದು ಪಿಕ್ಚರ್ಗೆ ಹೋಗ್ತೀರಾ, ಒಂದು ಹೋಟೆಲ್ಗೆ ಹೋಗ್ತೀರಾ, ಒಂದು ಹಾಲಿಡೇಗೆ ಹೋಗ್ತೀರಾ, ನೀವು ಎಲ್ಲೇ ಹೋಗಿ ನೂರು ರೂಪಾಯಿ ಖರ್ಚು ಮಾಡ್ತೀರಾ, ಐನೂರು ರೂಪಾಯಿ ಖರ್ಚು ಮಾಡ್ತೀರಾ, ಸಾವಿರ ರೂಪಾಯಿ ಖರ್ಚು ಮಾಡ್ತೀರಾ, ಜೋಬಲ್ಲಿರೋ ದುಡ್ಡೆಲ್ಲ ಖರ್ಚಾಗೋಯ್ತು. ಆದ್ರೆ ಒಂದು ವರ್ಷದ ಕೊನೆಯಲ್ಲಿ ನೀವು ಎಷ್ಟು ಖರ್ಚು ಮಾಡಿದ್ರೆ ಅಂತ ಯಾರಿಗಾದ್ರೂ ಗೊತ್ತೇ? ಯಾರಿಗೂ ಗೊತ್ತಿಲ್ಲ. ನಾವು ಹೇಳೋದೇನು ಅಂದ್ರೆ, ನೀವು ಸಿನಿಮಾಗೆ ಹೋಗ್ತೀರಾ, ಐನೂರು ರೂಪಾಯಿ ಖರ್ಚು ಮಾಡ್ತೀರಾ, ಅದೇ ಐನೂರು ರೂಪಾಯಿ ಡಿಜಿಟಲ್ ಆ್ಯಪಲ್ಲಿ ಹಾಕಿ. ನೀವು ಖರ್ಚು ಮಾಡಬೇಡಿ ಅಂತ ಹೇಳಲ್ಲ, ಅಲ್ಲಿ ಖರ್ಚು ಮಾಡಿ ಐನೂರು ರೂಪಾಯಿ ಹಾಕಿ. ಹಾಲಿಡೇಗೆ ಹೋಗ್ತೀರಾ, ಐದು ಸಾವಿರ ರೂಪಾಯಿ ಖರ್ಚು ಮಾಡ್ತೀರಾ, ಐದು ಸಾವಿರ ರೂಪಾಯಿಗೆ ಹಾಕಿ. ಇದು ಯಾವ ಅಂಗಡಿಗೂ ಹೋಗ್ಬೇಕಾಗಿಲ್ಲ, ಎಲ್ಲೂ ಹೋಗ್ಬೇಕಲ್ಲ, ನಿಮ್ಮ ಕೈಯಲ್ಲೇ ಮೊಬೈಲ್ ಇರುತ್ತೆ. ಫಸ್ಟ್ ರಿಕ್ವೆಸ್ಟ್ ಏನಂದ್ರೆ, ನೀವೆಲ್ಲರೂ ಬಂದಿದ್ದೀರಾ, ನೀವೆಲ್ಲರೂ ನಮ್ಮ Shankar Shetty and Sons digital app download ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ತಕ್ಷಣ ನಿಮ್ಗೆಲ್ಲರಿಗೂ ಒಂದು ಗ್ರಾಮ್ ಸಿಲ್ವರ್ ಈಗಲೇ ತಕ್ಷಣ ನಿಮ್ಮ ಅಕೌಂಟಿಗೆ ಬರುತ್ತೆ, ಕೊಂಡ್ಕೋಬಹುದು. ಅದಕ್ಕೆ ಟೈಮ್ ಲಿಮಿಟ್ ಇಲ್ಲ, ಹಾ ಟೈಮ್ ಲಿಮಿಟ್ ಇಲ್ಲ, ಎಕ್ಸ್ಪೈರಿ ಇಲ್ಲ. ಇವತ್ತಿನ ಬೆಲೆ ಒಂಬತ್ತು ಸಾವಿರದ ಇನ್ನೂರ ಹತ್ತು ರೂಪಾಯಿ ಇದೆ. ಒಂಬತ್ತು ಸಾವಿರದ ಇನ್ನೂರ ಹತ್ತು ರೂಪಾಯಿ ನೀವು ಹಾಕಿದ್ರಿ, ಒಂದು ಗ್ರಾಮ್ ಚಿನ್ನ ನಿಮ್ಮ ಅಕೌಂಟಿಗೆ ಬಂದ್ಬಿಡ್ತು. ನಾಳೆ ಹತ್ತು ಸಾವಿರ ರೂಪಾಯಿ ಆಯ್ತು. ನಿಮ್ಗೆ ಆಗಿದೆಯೋ ಇಲ್ವೋ ನೀವು ನೋಡಕ್ಕಾಗಲ್ಲ, ನಿಮ್ಗೆ ಟೈಮ್ ಇಲ್ಲ. ನಿಮ್ಮ ಮೊಬೈಲ್ ಆ್ಯಪಲ್ಲೇ ತೋರಿಸ್ತದೆ ಇವತ್ತು ನಿಮ್ಮ ಹಾಕಿರೋ ಬೆಲೆ ಹತ್ತು ಸಾವಿರ ರೂಪಾಯಿ ಆಗಿದೆ ಅಂತ.
ಅದೇ ಆ್ಯಪಲ್ಲಿ ನೀವು ಅಲ್ಲೇ ಸೇಲು ಮಾಡ್ಬಿಡ್ಬೋದು. ನೀವು ಸೇಲ್ ಮಾಡಿದ್ರೆ ಎಷ್ಟು ಬರುತ್ತೆ ಅಂತ ತೋರಿಸುತ್ತೆ, ನೀವು ಚಿನ್ನ ತಗೊಂಡ್ರೆ ಎಷ್ಟು ಬರುತ್ತೆ ಅಂತ ತೋರಿಸುತ್ತೆ. ನೀವು ಬಂದು ನಮ್ಮ ಅಂಗಡಿಲಿ ಚಿನ್ನ ಬೇಕಾದ್ರೂ ತಗೋಬೋದು, ಬೇಡ ಅಂದ್ರೆ ಸೇಲ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಇವಾಗ ಒಂದು ಹತ್ತು ಗ್ರಾಮ್ ನೀವು ಸೇರ್ಸಿರ್ತೀರ, ಆ ಹತ್ತು ಗ್ರಾಮಿಗೆ ಒಡವೆ ಇಲ್ಲಿ ಒಂದು ಹದಿನೈದು ಗ್ರಾಮ್ ನೋಡಿರ್ತೀರ, ಹತ್ತು ಗ್ರಾಮ್ ನಿಮ್ ಡಿಜಿಟಲ್ ಆ್ಯಪ್ ಮೈನಸ್ ಮಾಡ್ತೀವಿ, ಮಿಕ್ಕಿದ ಐದು ಗ್ರಾಮ್ ಎಕ್ಸ್ಟ್ರಾ ಹಣ ಕೊಟ್ಟು ತಗೋಬೋದು.
ಈಗ ಡಿಜಿಟಲ್ ಫ್ರಾಡ್ಸ್ ಆಗ್ತದೆ ಸಿಕ್ಕಾಪಟ್ಟೆ. ನಿಮ್ಮ ಥರನೇ ಒಂದು ಆ್ಯಪ್ ಓಪನ್ ಮಾಡ್ಬಿಟ್ಟು ಅದು ಮಿಸ್ಯೂಸ್ ಏನಾದ್ರು ಆಗೋ ಚಾನ್ಸಸ್ ಇದೆಯಾ?
ಅದಕ್ಕೋಸ್ಕರನೇ ನಾವೇನ್ ಮಾಡ್ತೀವಿ, ಪ್ರತಿಯೊಂದು ನೀವು ಏನೇ ಮಾಡಿದ್ರು ನಮ್ಮ ಅಂಗಡಿ ಹೆಸರಲ್ಲೇ ಆ್ಯಪ್ ಇರೋದು. ಅದು ನಮ್ಮ ಅಂಗಡಿ ಹೆಸರು ಆ್ಯಪಲ್ಲೇ ಇರಬೇಕು. ನಿಮ್ದು ಎಲ್ಲ ಡೀಟೇಲ್ಸ್ ತಗೊಳುತ್ತೆ ಅದು
ಕೂತಿರ್ತೀವಿ, ಕನ್ಫರ್ಮೇಶನ್ ಹೇಗೆ ಅಂತ, ನಿಮಗೆ ಹೋಗಿದೆ ಅಮೌಂಟ್ ಅಂತ.
ನೀವು ಅಲ್ಲಿ ಅಮೌಂಟ್ ಹಾಕಿ ನಮ್ಮ ಅಂಗಡಿ ಆ್ಯಪಲ್ಲಿ ಪ್ರತಿ ಸಲ ನಿಮ್ಗೆ ಒ ಟಿ ಪಿ ಬರುತ್ತೆ. ನೀವು ಡೈರೆಕ್ಟಾಗಿ ಹಾಗೆ ತಗೊಳಕ್ಕಾಗಲ್ಲ. ನೀವು ಸುಮ್ಮನೆ ಎಲ್ಲಿಗೂ ಪೇಮೆಂಟ್ ಮಾಡ್ತಾ ಇಲ್ಲ. ನಮ್ಮ ಅಂಗಡಿ ಆ್ಯಪ್ ಓಪನ್ ಮಾಡಿ ಅಂಗಡಿ ಆ್ಯಪಲ್ಲೇ ನೀವು ಗೂಗಲ್ ಪೇ, ಫೋನ್ಪೇ ಅಥವಾ ನೆಫ್ಟ್ ಮಾಡ್ಬೋದು. ಮಾಡಿದ ತಕ್ಷಣ ನಿಮ್ಗೆ ಅಲ್ಲೇ ಇನ್ವಾಯ್ಸು ಬರುತ್ತೆ. ನಿಮ್ಗೆ ಯಾವಾಗಲೇ ಡೌಟ್ ಇದ್ದರೂ ನಮ್ಮ ಅಂಗಡಿ ನಂಬರ್ಗೆ ಫೋನ್ ಮಾಡ್ಬೋದು. ನಿಮ್ಮ ಅಕೌಂಟ್ ಫುಲ್ ಹಿಸ್ಟ್ರಿ ನಮ್ಮ ಹತ್ರ ಇರುತ್ತೆ. ನೀವು ಎಷ್ಟು ಕೊಂಡ್ಕೊಂಡ್ರಿ, ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ ಟ್ವೆಂಟಿ ಫೋರ್ ಕ್ಯಾರೆಟ್ ಆಗಲಿ, ನೀವು ಎಷ್ಟು ಸೇಲ್ ಮಾಡಿದ್ರಿ, ನಿಮ್ಮ ಅಕೌಂಟಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ, ಪ್ರತಿಯೊಂದು ಇರುತ್ತೆ ದಾಖಲೆ. ಯಾಕಂದರೆ ಬರೀ ನಿಮ್ಮ ಮೊಬೈಲಲ್ಲೇ ನೀವು ಡಿಪೆಂಡ್ ಆಗಬೇಕಾಗಿಲ್ಲ. ನೂರು ವರ್ಷದಿಂದ ಇಲ್ಲೇ ಇದ್ದೀವಿ, ಎಲ್ಲರ ಸಪೋರ್ಟ್ಗೆ ಏನು ಡೀಟೇಲ್ ಬೇಕಾದ್ರೂ ಕೊಡ್ತೀವಿ. ಇನ್ನು ಆಗಸ್ಟ್ ಎರಡರಿಂದ ನೂರು ನವೆಂಬರ್ ಒಂಬತ್ತುವರೆಗೂ ಇರುತ್ತೆ. ನೂರು ದಿನಾನೂ ರಿಯಾಯಿತಿ ಇದೆ. ಎರಡರಿಂದ ಒಂಬತ್ತು ಒಂದು ಸೆಟ್ ಆಫರ್ ಕೊಡ್ತಾ ಇದ್ದೀವಿ. ಒಂಬತ್ತನೇ ತಾರೀಕು ಆದ್ಮೇಲೆ ಆಫರ್ ಮತ್ತೆ ಚೇಂಜ್ ಆಗುತ್ತೆ. ಬಟ್ ನೂರು ದಿನನೂ ಆಫರ್ ಇದೆ, ನೂರು ದಿನನೂ ಡ್ರಾ ಇದೆ, ನೂರು ದಿನಾನು ಎಲ್ರಿಗೂ ಆ ಐದು ಸಾವಿರ ರೂಪಾಯಿ ಕೊಂಡ್ಕೊಂಡ್ರೆ ಒಂದು ಕೂಪನ್ ಕೊಡ್ತೀವಿ. ಆಫರ್ ಸಿಸ್ಟಮ್ ಚೇಂಜ್ ಮಾಡ್ತಾ ಇರ್ತೀವಿ.
ಎರಡರಿಂದ ಒಂಬತ್ತು ಒಂದು ಆಫರ್,
ಎರಡರಿಂದ ಒಂಬತ್ತು ಈ six hundred rupees per gram offer, thousand rupees silver ಮೇಲೆ, ತೌಸಂಡ್ ರುಪೀಸ್ ಒನ್ ಕ್ಯಾರೆಟ್ ಡೈಮಂಡ್ ಮೇಲೆ, ಇದು ಒಂಬತ್ತುವರೆಗೂ ಇರುತ್ತೆ.
ಒಂಬತ್ತರಿಂದ ನೆಕ್ಸ್ಟ್ ಹಂಡ್ರೆಡ್ ಡೇಸ್ ವರೆಗೆ
ಆಫರ್ ಚೇಂಜ್ ಆಗುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.